ಮಕ್ಕಳೇ, ಇವತ್ತು ಚಂದಮಾಮದ ಒಂದು ಕಥೆಯನ್ನು ನಿಮಗಾಗಿ ತಂದಿದ್ದೀನಿ.
ಚಂದಮಾಮದ ಕಥೆನಾ?
ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರತ್ತೆ.
ಮತ್ತ್ಯಾಕ್ ತಡ, ಶುರು ಮಾಡೋ ನಿನ್ ಕತೆ ಗಾಡಿನ.
ಏ ಕಳ್ಳ, ಏನೋ ಅದು ಕತೆ ಗಾಡಿ ಗೀಡಿ ಅಂತ?
ಹ್ಞೂ, ಕತೆ ಗಾಡಿನೇ, ಶುರು ಆಗ್ಲಿ ಗಡಗಡ ಅಂತ.
ಅಬ್ಬಬ್ಬ, ನಾಲ್ಗೆ ಎಷ್ಟು ಉದ್ದ ಆಗಿದೆ ನಿಮಗೆ. ಇರಲಿ ಇರಲಿ, ಆಮೇಲೆ ನಿಮ್ಮನ್ನು ವಿಚಾರಿಸ್ಕೋತೀನಿ. ಈಗ ಜಮೀನ್ದಾರನ ಹಾಡು ಅನ್ನೋ ಈ ಕಥೆಯನ್ನು ಕೇಳಿ. ರತ್ನಪುರಿಯ ಜಮೀನ್ದಾರ ಶಂಭುಮಿತ್ರ ಆಗಿದ್ದ. ಅವನು ಆ ಗರ್ಭ ಶ್ರೀಮಂತನಾಗಿದ್ದ. ದೊಡ್ಡ ವಹಿವಾಟು, ದೊಡ್ಡ ಕಾರೋಬಾರು ಅವನದಾಗಿತ್ತು. ಹಲವು ಗುಮಾಸ್ತರು ಅವನ ಹತ್ರ ಕೆಲಸಕ್ಕಿದ್ದರು. ಅವನ ಸಮಸ್ತ ವಹಿವಾಟನ್ನು ನಿರ್ವಹಿಸಿಕೊಂಡು ಅಗತ್ಯ ಬಿದ್ದಾಗ ಅವನಿಗೆ ತಕ್ಕ ಸಲಹೆಗಳನ್ನು ನೀಡಿ ನಿರ್ಣಯಗಳನ್ನು ಕಾರ್ಯಗತ ಮಾಡುವಂತಹ ಒಬ್ಬ ಸೂಕ್ಷ್ಮಮತಿ ದಕ್ಷ ಸಲಹಾಗಾರ ಅವನಿಗೆ ಬೇಕಾಗಿತ್ತು. ಹಾಗಾಗಿ ಅಂತಹ ಒಂದು ವ್ಯಕ್ತಿಯ ಹುಡುಕಾಟಕ್ಕಾಗಿ ಅವನು ಪ್ರಕಟಣೆಯೊಂದನ್ನು ನೀಡಿದ್ದ. ಚಾಣಾಕ್ಷಮತಿಯೂ ಚತುರನೂ ವ್ಯವಹಾರಜ್ಞನೂ ಆದ ಶಂಭುಮಿತ್ರ ಗುಮಾಸ್ತನನ್ನು ಆರಿಸೋಕೆ ತನ್ನ ಮನಸ್ಸಿನಲ್ಲೇ ಕೆಲವೊಂದು ಪರೀಕ್ಷೆಗಳನ್ನು ತಯಾರು ಮಾಡಿಕೊಂಡಿದ್ದ. ಪ್ರಕಟಣೆ ನೋಡಿ ನಾಲ್ವರು ತರುಣರು ಬೇರೆ ಬೇರೆ ಕಡೆಗಳಿಂದ ರತ್ನಪುರಿಗೆ ಬರ್ತಾರೆ. ಜಮೀನ್ದಾರ ಶಂಭುಮಿತ್ರ ನಾಲ್ವರನ್ನು ಸ್ವಾಗತಿಸ್ತಾನೆ. ಅವರು ತಾವು ರಾಮಕೀರ್ತಿ, ಚಂದ್ರಗುಪ್ತ, ಮಾಧವಸೇನ, ವಿಶ್ವಂಬರ ಅಂತ ತಮ್ಮ ತಮ್ಮ ಪರಿಚಯವನ್ನು ನೀಡ್ತಾರೆ. ಜಮೀನ್ದಾರ, ಸಂತೋಷ ಸಂತೋಷ, ನಿಮ್ಮ ಪರಿಚಯ ಆಯ್ತಲ್ಲ, ಈಗ ನಾನು ನನ್ನ ಪರಿಚಯ ನಿಮ್ಗೆ ಹೇಳ್ತೀನಿ. ನಾನು ಶಂಭುಮಿತ್ರ ಅನ್ನೋದು ನಿಮಗೆಲ್ಲ ಗೊತ್ತೇ ಇರಬೇಕು. ಈಗ ನಾನು ನನ್ನ ಹವ್ಯಾಸಗಳನ್ನು ತಮಗೆ ತಿಳಿಸ್ತೀನಿ. ನನಗೆ ಲಲಿತ ಕಲೆ ಅಂದರೆ ಭಾಳ ಪ್ರೀತಿ. ನಾನೇ ಸ್ವತಃ ಕೆಲವೊಂದು ಕವಿತೆಗಳನ್ನು ರಚನೆ ಮಾಡಿದ್ದೀನಿ ಅಂದಾಗ ರಾಮಕೀರ್ತಿ, ಮಹಾಸ್ವಾಮಿ, ನನಗೂ ಇದರಲ್ಲೆಲ್ಲ ಭಾಳ ಆಸಕ್ತಿ ಅಂತ ಇಲ್ಲದ ಆಸಕ್ತಿಯನ್ನು ತೋರ್ದ. ಕೂಡಲೇ ವಿಶ್ವಂಭರ, ಹೌದು ಹೌದು, ಚಿತ್ರಕಲೆಯನ್ನು ನಾನು ಕೂಡ ಭಾಳ ಆಳವಾಗಿ ಅಭ್ಯಾಸ ಮಾಡಿದ್ದೀನಿ ಅಂತ ಅವರ ಮೆಚ್ಚುಗೆಯನ್ನು ಪಡೆಯೋಕ್ಕೆ ಹೇಳ್ದ. ಶಂಭುಮಿತ್ರ, ಹೌದೇ, ಇದು ಭಾಳ ಸಂತೋಷದ ವಿಷಯ. ನಾನು ಕೆಲವು ಕವಿತೆಗಳನ್ನು ಬರೆದಿದ್ದೀನಿ, ಅದನ್ನು ಸುಶ್ರಾವ್ಯವಾಗಿ ಹಾಡ್ತೀನಿ ಕೂಡ. ಈ ದಿನ ಅಷ್ಟೇ ನಾನೊಂದು ಕವಿತೆ ಬರೆದೆ ಅಂದಾಗ ಚಂದ್ರಗುಪ್ತ, ಹೌದೇ, ತಾವು ಕವಿಗಳೇ? ಇಂತಹ ಕಲಾವಿದ ಮನಸ್ಸು ಎಷ್ಟು ಜನರಿಗಿದ್ದಿತು ಸ್ವಾಮಿ ಅಂತಂದ. ಅದಕ್ಕೆ ಜಮೀನ್ದಾರ, ತಮಗೆಲ್ಲರಿಗೂ ಕವಿತೆ ಕವನಗಳ ಬಗ್ಗೆ ಎಷ್ಟು ಆಸಕ್ತಿ ಇದೆ?
ಹಾಗಾಗಿ ನಾನು ಬರೆದ ಕವನವನ್ನು ನಿಮಗೆ ಓದಿ ಹೇಳ್ತೀನಿ, ಅಭ್ಯಂತರ ಇಲ್ಲ ತಾನೇ ಅಂದಾಗ ಎಲ್ಲರೂ ಇಲ್ಲ ಇಲ್ಲ ಅಂತ ತಲೆ ಆಡಿಸಿದ್ರು. ಜಮೀನ್ದಾರ ತಾನು ಬರೆದ ಕವಿತೆಯನ್ನು ತರೋಕೆ ಅಂತ ಒಳಗೆ ಹೋದ. ಆಗ ರಾಮಕೀರ್ತಿ, ಏನಪ್ಪ ಇದು, ಗುಮಾಸ್ತ ಬೇಕು ಅಂತ ಹೇಳಿ ಈಗ ಕವಿತೆ ಓದೋಕ್ಕೆ ಹೊರಟಿದಾರಲ್ಲ ಈ ಜಮೀನ್ದಾರರು ಅಂದಾಗ ವಿಶ್ವಂಬರ, ಈ ದೊಡ್ಡವ್ರ ರೀತಿ ನೀತಿಯನ್ನು ಪ್ರಶ್ನೆ ಮಾಡೋಕ್ಕೆ ಆಗುತ್ತೆಯೇ, ಸುಮ್ಮನೆ ಅವರ ಕವಿತೆಯನ್ನು ಕೇಳಬೇಕು ಅಷ್ಟೇ ಅಂತಂದ. ಅಷ್ಟರಲ್ಲಿ ಜಮೀನ್ದಾರ ಹಾಡಿನ ಹಾಳೆಯನ್ನು ತಂದು ಕವಿತೆಯನ್ನು ರಾಗವಾಗಿ ಹಾಡೋಕ್ಕೆ ಶುರು ಮಾಡ್ದ. ಆಮೇಲೆ ಹೇಗಿದೆ ನನ್ನ ರಚನೆ ಅಂತ ತನ್ನ ಮೀಸೆಯನ್ನು ತಿರುವಿದ. ಚಂದ್ರಗುಪ್ತ ಮನದ ದುಗುಡವನ್ನು ಹತ್ತಿಕ್ಕಿ ಅದ್ಭುತ ಅದ್ಭುತ ಅಂತಂದ. ಮಾಧವ ಸೇನೆ ಮಾತ್ರ ಮಾತಾಡದೆ ಜಮೀನ್ದಾರನನ್ನು ಗಮನಿಸ್ತಾ ಇದ್ದ. ಇದ್ದಕ್ಕಿದ್ದ ಹಾಗೆ ಶಂಭುಮಿತ್ರ, ಈ ಕವಿತಾ ಪಠಣದಿಂದ ನನ್ನ ಕವಿ ಮನಸ್ಸು ಎಚ್ಚೆತ್ಬಿಟ್ಟಿದೆ, ಮನದಲ್ಲಿ ಭಾವ ತರಂಗಗಳು ಉಕ್ಕಿ ಉಕ್ಕಿ ಹರಿತಾ ಇದೆ, ನಾನೀಗ ಅದನ್ನು ಲೇಖನಿಯಲ್ಲಿ ಇಳಿಸ್ಬೇಕು, ನನ್ನ ಲಹರಿಗೆ ಭಂಗ ಬರದ ಹಾಗೆ ನೀವೆಲ್ಲ ಹೊರಡಿ, ಮುಂದಿನ ಶುಕ್ರವಾರ ಬನ್ನಿ, ಆಗ ಮಾತಾಡೋಣ ಅಂತ ಹೇಳ್ತಾ ಸರ್ಸರ ಅಂತ ಒಳಗೆ ಹೋದ. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಆಗ ವಿಶ್ವಂಬರ, ಈ ಶ್ರೀಮಂತರ ಸಂಘ ಹುಚ್ಚರ ಸಹವಾಸ ಇದ್ದ ಹಾಗೆ, ವ್ಯವಹಾರದ ಮಾತನ್ನು ಬಿಟ್ಟು ಆಹಾಹಾಹಾ ಕವಿತಾ ಪಠಣವಂತೆ ಅಂತ ಹೇಳ್ದ. ಅದಕ್ಕೆ ರಾಮಕೀರ್ತಿ, ನಮಗೆ ಬೇರೆ ಕೆಲಸ ಇಲ್ಲ ನೋಡು, ಇವ್ರ ಕವಿತಾ ರಚನೆಯ ಶ್ರವಣವನ್ನು ಮಾಡೋಕ್ಕೆ ಅಂತ ಉರ್ದ. ಚಂದ್ರಗುಪ್ತ ಧುಮು ಧುಮು ಅಂತ ಹೇಳ್ತಾ, ಇಲ್ಲಿ ಕೆಲಸ ಸಿಕ್ಕರು ಇವ್ರು ಹಿಂದೆ ಮುಂದೆ ಕಾಗದ ಪೆನ್ನು ಹಿಡ್ಕೊಂಡು ನಾವು ತಿರುಗಬೇಕಾಗತ್ತೆ, ನಡೀರಪ್ಪ ಬೇರೆ ಕಡೆ ಕೆಲಸ ನೋಡೋಣ ಅಂತ ಹೇಳಿದಾಗ ಮಾಧವ ಸೇನ, ಸ್ನೇಹಿತರೆ ಯಾಕೀಗ ಇಂತಹ ಮಾತು, ಬರೋ ಶುಕ್ರವಾರ ಬರೋಕ್ಕೆ ಹೇಳಿದ್ದಾರೆ, ಬಂದ್ರಾಯ್ತು, ನಮಗೆ ಕೆಲಸ ಬೇಕು, ಅವರು ಹೇಳಿದ್ದನ್ನು ನಿಷ್ಠೆಯಿಂದ ಮಾಡಿದ್ರಾಯ್ತು, ಅದರಿಂದ ನಮ್ಮ ಗಂಟೇನೂ ಹೋಗೋದಿಲ್ವಲ್ಲ ಅಂತ ಹೇಳಿದಾಗ ಉಳಿದವರು ಸರಿ ಸರಿ ಮುಂದಿನ ವಾರ ಬರೋಣ ಅಂತ ಹೊರಟೋದ್ರು.
ಅಲ್ಲ, ನಂಗೂ ಜಮೀನ್ದಾರ ಹುಚ್ಚ ಅನ್ಸ್ತಾ ಇದೆ.
ಮತ್ತೇನು, ಗುಮಾಸ್ತನನ್ನ ಆರ್ಸೋದ್ ಬಿಟ್ಟು ಕವನ ಓದ್ತಾ ಕೂತಿದಾನಲ್ಲ.
ಇರಲಿ ಇರಲಿ ಮಕ್ಕಳೇ, ಮುಂದಿನ ಕತೆ ಕೇಳೋಣ. ಮುಂದಿನ ಶುಕ್ರವಾರ ನಾಲ್ವರು ಬಂದಾಗ ಶಂಭುಮಿತ್ರ, ಯುವಕರೇ ನಿಮ್ಮನ್ನೇ ಕಾಯ್ತಾ ಇದ್ದೆ, ಒಂದು ಪ್ರಮಾದವಾಗಿ ಹೋಗ್ಬಿಟ್ಟಿದೆ, ಹೋದ ಸಲ ಹಾಡಿದ್ನಲ್ಲ ಆ ಕವಿತೆ ಅಂದಾಗ ಯುವಕರು, ಇವನದು ಒಳ್ಳೆ ಹಾಡಿನ ಪುರಾಣ ಆಯ್ತಲ್ಲ, ಅವತ್ತಿನ ಹಾಡಿನ ರಾಗವನ್ನೇ ಇವತ್ತು ಮತ್ತೂ ಎಳೀತಾ ಇದ್ದಾನೆ ಅಂತ ಮನಸ್ಸಿನಲ್ಲೇ ಮಿಡುಕಿದ್ರು. ಆ ಕವಿತೆಯ ಹಾಳೆ ಕಳೆದೋಗ್ಬಿಟ್ಟಿದೆ. ಅದು ಎಂಥ ಶ್ರೇಷ್ಠ ರಚನೆ ಆಗಿತ್ತು. ಅದನ್ನು ಕಳ್ಕೊಂಡು ನನಗೆ ತುಂಬ ದುಃಖ ಆಗಿದೆ. ನಿಮ್ಮಲ್ಲಿ ಯಾರಿಗಾದರೂ ಆ ಹಾಡು ಜ್ಞಾಪಕದಲ್ಲಿ ಇದೆಯೇ? ಇರಿ, ನಾನು ಒಳಗಿಂದ ಕಾಗದ ಪೆನ್ನು ತರ್ತೀನಿ ಅಂತ ಹೇಳ್ತಾ ಅವಸರವಾಗಿ ಜಮೀನ್ದಾರ ಒಳಗೆ ಹೋದ. ವಿಶ್ವಂಬರ ಹಣೆ ಹಣೆ ಚಚ್ಕೊಂಡು, ಒಳ್ಳೆ ಗ್ರಾಚಾರ ಇದು, ಕೆಲಸದ ಬಗ್ಗೆ ಚಕಾರೆತ್ತದೆ, ಮತ್ತದೇ ಕವಿತೆಯ ಖ್ಯಾತೆ ತೆಗಿತಾ ಇದ್ದಾರಲ್ಲ ಇವರು. ಕೆಲಸ ಕೊಡಿ ಅಂದರೆ ಕವನ ಹೇಳಿ ಅಂತಾನೆ ಈ ಕವಿ ಕಾಳಿದಾಸ ಅಂತ ಅಣಕವಾಡಿದ ರಾಮಕೀರ್ತಿ. ನಾನಂತೂ ಆ ಕವಿತೆಯನ್ನು ಈ ಕಿವಿಲ್ ಕೇಳಿ ಆ ಕಿವಿಲ್ ಬಿಟ್ಟೆ. ಗೊತ್ತಿದ್ದರೆ ಗಮನ ಇಟ್ಟು ಕೇಳ್ಬೋದಿತ್ತು. ನಿಮಗೆ ಯಾರಿಗಾದರೂ ಆ ಕವಿತೆ ನೆನಪಿದೆಯಾ ಅಂತ ಚಂದ್ರಗುಪ್ತ ಹೇಳ್ದ. ಅಷ್ಟರಲ್ಲಿ ಶಂಭುಮಿತ್ರ ಹೊರಗೆ ಬಂದು, ಹೇಳಿ, ಯಾರಿಗೆ ನೆನಪಿದೆ, ನೀವು ಹೇಳಿ ನಾನು ಬರ್ಕೋತೀನಿ ಅಂದಾಗ ಮಾಧವಸೇನ ನಾನು ಹೇಳ್ತೀನಿ ಅಂತ ಮೂರು ಚರಣಗಳನ್ನು ರಾಗವಾಗಿ ಹೇಳ್ದ. ಉಳಿದ ತರುಣರು ಆ ಅಂತ ಆಶ್ಚರ್ಯಚಕಿತರಾಗಿ ಬಾಯಿಯನ್ನು ತೆರೆದ್ರು. ಜಮೀನ್ದಾರ, ಮಾಧವಸೇನರೇ, ಎಂಥ ಜ್ಞಾಪಕ ಶಕ್ತಿ ತಮ್ಮದು, ಬೇಷ್ ಬೇಷ್ ಅಂತ ಹೇಳಿದಾಗ ಮಾಧವಸೇನ ಬಹಳ ವಿನಯದಿಂದ, ಸ್ವಾಮಿ, ಇದು ತಮ್ಮ ಸ್ವಂತ ರಚನೆಯೇ ಅಂತ ಕೇಳ್ದ. ಜಮೀನ್ದಾರ ದರ್ಪದಿಂದ, ಏನು ಏನು ಹಾಗಂದ್ರೆ ಅಂತ ಹೇಳಿದಾಗ, ಈ ಹಾಡನ್ನು ನನ್ನ ಅಜ್ಜಿ ನಾನು ಚಿಕ್ಕವನಿರ್ಬೇಕಾದ್ರೆ ಹೇಳ್ತಾ ಇದ್ಲು ಅಂತ ಹೇಳ್ದ. ಆಗ ಶಂಭುಮಿತ್ರ ಜೋರಾಗಿ ನಕ್ಕು, ನಿನ್ನ ನೆನಪಿನ ಶಕ್ತಿಗೆ ಸರಿ ಸಾಟಿಯೇ ಇಲ್ಲ ಬಿಡಪ್ಪ. ನೀನು ಹೇಳ್ದಾಗೆ ಇದು ನನ್ನ ರಚನೆ ಅಲ್ಲ, ನಾನು ಕವಿನೂ ಅಲ್ಲ. ನಿಮ್ಮಲ್ಲಿ ಒಳ್ಳೆಯ ಜ್ಞಾಪಕ ಶಕ್ತಿ, ಸಂಯಮ ಯಾರಲ್ಲಿ ಇದೆ ಅಂತ ತಿಳಿಯೋಕೆ ಈ ಪರೀಕ್ಷೆ ಇಟ್ಟಿದ್ದೆ. ನನ್ನ ಮುಖಸ್ತುತಿ ಮಾಡದೆ ಈ ಕವಿತೆ ನಂದು ಅಲ್ಲ ಅಂತ ನವಿರಾಗಿ ನೀನು ಹೇಳಿದೆ. ವಾಸ್ತವವನ್ನು ತೆರೆದಿಡುವ ನಿನ್ನ ಗುಣ ನನಗೆ ಬಹಳ ಇಷ್ಟ ಆಯಿತು. ಪ್ರಾಮಾಣಿಕನಾಗಿ ಕೆಲಸ ಮಾಡ್ತೀಯ ನೀನು ಅನ್ನೋ ಭರವಸೆ ನನಗೆ ಬಂತು. ಈ ಕೆಲಸಕ್ಕೆ ನೀನೇ ಅರ್ಹ. ಇವತ್ತಿನಿಂದ ನೀನು ಕೆಲಸಕ್ಕೆ ಸೇರ್ಬಿಡು ಅಂತ ಜಮೀನ್ದಾರ ಶಂಭುಮಿತ್ರ ಹರ್ಷದಿಂದ ಹೇಳ್ದ. ಉಳಿದವರು ಪೆಚ್ಚಾಗಿ, ಉಡಾಫೆ ಮಾತಾಡಿದ್ದಕ್ಕೆ ನಮಗೆ ಕೆಲಸ ಸಿಗದೆ ಹೋಯಿತು, ಇರಲಿ, ಜೀವನದಲ್ಲಿ ಒಂದು ಪಾಠ ಕಲ್ತಾಗಾಯಿತು ಅಂತ ಅವರು ತಮ್ಮ ತಮ್ಮ ಊರಿಗೆ ಮರಳಿದರು.
ಓಹೋ, ಸರಿಯಾದ ಗುಮಾಸ್ತನನ್ನ ಆರ್ಸೋಕೆ ಜಮೀನ್ದಾರ ಮಾಡಿದ ಉಪಾಯನ ಇದು?
ಸಂಯಮ, ಶ್ರದ್ಧೆ, ನಿಷ್ಠೆಯ ಫಲ ಯಶಸ್ಸು ಆಗಿರತ್ತೆ.
ಖಂಡಿತ ಹೌದು ಮಕ್ಕಳೇ.